ಆ ಆ ಆ ಅಮ್ಮ ಅಮ್ಮ I love you. ಅಮ್ಮ, ನಿನ್ನಯ ಮಡಿಲು ಮಲಗುವ ಆಸೆಯು ಎನಗಮ್ಮ. ನನ್ನನ್ನು ಬಿಟ್ಟು ಹೋಗಿಹೆ ಎಲ್ಲಿಗೆ, ಬೇಗನೆ ಬಾರಮ್ಮ, ಬೇಗನೆ ಬಾರಮ್ಮ. ಅಮ್ಮ, ನಿನ್ನಯ ಮಡಿಲೋಳ್ ಮಲಗುವ ಆಸೆಯು ಎನಗಮ್ಮ. ನನ್ನನ್ನು ಬಿಟ್ಟು ಹೋಗಿಹೆ ಎಲ್ಲಿಗೆ, ಬೇಗನೆ ಬಾರಮ್ಮ, ಆ ಬೇಗನೆ ಬಾರಮ್ಮ ಅಮ್ಮ. ಎನ್ನ ಹೃದಯ ನವಮಾಸದಿ ಹೊತ್ತೆನ್ನ ಮೂರ್ತಿಯ ಮಾಡಿರುವೆ. ಸಾವು ನೋವಿನ ವೇದನೆ ಸಹಿಸಿ ಸಂಭ್ರಮಿಸುತ್ತಲಿರುವೆ ನೀನು ಅಮ್ಮ. ಎನ್ನ ಹೃದಯ ನವಮಾಸದಿ ಹೊತ್ತು ಮೂರ್ತಿಯ ಮಾಡಿರುವೆ. ಸಾವು ನೋವಿನ ವೇದನೆಯನ್ನು ಸಹಿಸಿ ಸಂಭ್ರಮಿಸುತ್ತಲಿರುವೆ ಅಮ್ಮ ನೀನು. ಜಗವ ನೋಡಲು ಕಣ್ಣ ನೀಡಿಹೇ ಎನಗೆ, ಧ್ವನಿಯಾಲಿಸಲು ಕರ್ಣಗಳೈತೆ. ಉಸಿರೊಳಗೆ ನಿನ್ನ ಉಸಿರನು ಸೇರಿಸಿ ಜೀವದಾನವ ಮಾಡಿದೆಯಮ್ಮ ನೀನು.
ಜಗವ ನೋಡಲು ಕಣ್ಣು ನೀಡಿಹೆ ಎನಗೆ, ಧ್ವನಿಯಾಲಿಸಲು ಕರ್ಣಗಳಿತ್ತೆ. ಉಸಿರೊಳಗೆ ನಿನ್ನ ಉಸಿರ ಸೇರಿಸಿ ಜೀವದಾನವ ಮಾಡಿದೆಯಮ್ಮ ಅಮ್ಮ ಅಮ್ಮ ಅಮ್ಮ. ನಡೆವ ದಾರಿಯಲ್ಲಿ ಕಲ್ಲು ಮುಳ್ಳನ್ನು ನೆಡುವವೆಂದು ನೀ ಆಲಿಸುತ್ತೆನಗೆ. ಕಷ್ಟ ದುಃಖ ದುಮಾನಗಳುಂಗಿ ಸಂತಸ ನೀಡಿದೆ ಎನಗಮ್ಮ. ನಡೆವ ದಾರಿಯಲ್ಲಿ ಕಲ್ಲು ಮುಳ್ಳುಗಳನ್ನು ನೆಡುವವೆಂದು ನೀ ಆಲಿಸುತ್ತೇ. ಕಷ್ಟ ದುಃಖ ದುಮಾನಗಳುಂಗಿ ಸಂತಸ ನೀಡಿದೆ ಎನಗಮ್ಮ ಅಮ್ಮ ಅಮ್ಮ. ಸಂತೋಷದ ನಗೆ ಬೀರುತ್ತಲಿ ಸಂತ ಶರಣರ ಕಥೆಯ ಹೇಳಿರುವೆ. ಸಂಸ್ಕಾರದ ಸುಜ್ಞಾನವ ಬೋಧಿಸಿ ಸನ್ಮಾರ್ಗದ ತೋರಿದ ಗುರುವೇ ನೀನು ಅಮ್ಮ ಅಮ್ಮ. ಸಂತೋಷದ ನಗೆ ಬೀರುತ್ತಲಿ ಸಂತ ಶರಣರ ಕಥೆಯ ಹೇಳುತ್ತಲೀ ಸಂಸ್ಕಾರದ ಸುಜ್ಞಾನ ಬೋಧಿಸೆನಗೆ ಸನ್ಮಾರ್ಗವ ತೋರಿದ ಗುರುವಮ್ಮ ಅಮ್ಮ ಅಮ್ಮ ಅಮ್ಮ. ಎಲ್ಲ ಮಕ್ಕಳನ್ನು ಒಂದೆಂಬ ಭಾವದಿ ಬೆಳೆಸಿರುವೆಮ್ಮನು ನೀನು. ಅರಿಯದಾದೆವು ನಿನ್ನೀ ಭಾವವ ನಾವು ಮರೆತು ಕೊರಗುತ್ತಿಹೆವಿಂದು ಅಮ್ಮ.
ಎಲ್ಲ ಮಕ್ಕಳ ಒಂದೆಂಬ ಭಾವದೆಮ್ಮನು ಬೆಳೆಸಿರುವೆ ಅಂದು. ಅರಿಯದಾದೆವು ನಿನ್ನೀ ಭಾವವನು ಇಂದು ಮರೆತು ಕೊರಗುತ್ತಿಹೇವಮ್ಮ. ಅಮ್ಮ, ಅಮ್ಮ. ಸೃಷ್ಟಿಗೆ ಮೂಲ ಜಗನ್ಮಾತೆಯೋ ನೀನು, ಎನ್ನೀ ಜನುಮಕ್ಕೆ ಕಾರಣಳು. ಅನ್ನದೇವರ ಕಾಣ್ವೆ ಗುಡಿಯಲಿ, ಹೃದಯ ಮಂದಿರದಿ ಪೂಜಿಸುವೆ ನಿನ್ನ. ಅಮ್ಮ, ಆ ಸೃಷ್ಟಿಗೆ ಮೂಲ ಜಗನ್ಮಾತೆಯು ಹೆಣ್ಣು, ಎನ್ನೀ ಜನುಮಕ್ಕೆ ಕಾರಣಳು ನೀನು. ಅನ್ಯ ದೇವರ ಕಾಣ್ವೆ ಗುಡಿಯಲಿ, ಎನ್ನ ಹೃದಯ ಮಂದಿರದಿ ಪೂಜಿಸುವೆ ನಿತ್ಯದಿ. ಅಮ್ಮ, ಅಮ್ಮ, ಅಮ್ಮ. ಅಮ್ಮ, ಅಮ್ಮ, I love you, I love you, I love you. ನಮಸ್ಕಾರಗಳು. ನಾನು ಹೂವಿನ ಹಡಗಲಿಯ ವಾಸಿ, ನಿವೃತ್ತ ಮುಖ್ಯೋಪಾಧ್ಯಾಯ, ಕವಿ, ಸಾಹಿತಿ MPM Kotrayya. ನಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಶುಭ ಹಾರೈಸಿ.